ಸ್ವಂತ ಅಣ್ಣ ತಮ್ಮಂದರು ಅಕ್ಕ ತಂಗಿರು ಇದ್ದವರಲ್ಲೇ ಭಿನ್ನಾಭಿಪ್ರಾಯ ಇದೆ ಅಂದಮೇಲೆ ಇನ್ನೊಂದು ಮನೆಗೆ ಹೋಗಿ ಅಲ್ಲಿ ಅಡಾಪ್ಟ್ ಆಗ್ತೀನಿ ಅಂದಾಗ ಭಿನ್ನಾಭಿಪ್ರಾಯ ಖಂಡಿತ ಇರುತ್ತೆ. ಯಾರೂ ಪರ್ಫೆಕ್ಟ್ ಅಲ್ಲ. ಅಲ್ಲಿಂದೇನೋ ನನಗೆ ರಿಯಲೈಸ್ ಆಗ್ಬೋದು, ಓ ನಾನು ಈ ಥರ ಮಾಡಿರ್ಬೋದು, ಈ ಥರ ಮಾಡಿದ್ದೀನಿ, ಇನ್ನು ಮುಂದೆ ಹೀಗೆ ಮಾಡಬಾರ್ದು, ಈ ಥರದ್ದೆಲ್ಲ ತಲೆಗೆ ಬರ್ಬೋದು, ಗೊತ್ತಿಲ್ಲ. 32 ಸಿನಿಮಾದಲ್ಲಿ you tell one cinema name, ಈ ಸಿನಿಮಾ ಚೆನ್ನಾಗಿತ್ತು ಅಂತ ಹೇಳಕ್ಕೆ ಒಂದಾರು you don't remember it. ಆಡಿಯನ್ಗೆ connect ಆಗಬೇಕಾದ್ರೆ ಅವನು ಸ್ವಲ್ಪ ಹಳೆ ಆರ್ಟಿಸ್ಟ್ ಆಗಿರಬೇಕು. ಆ ಸ್ಕ್ರೀನ್ ಪ್ರೆಸೆನ್ಸು, ಏ ಇವ್ನು ನೋಡೋಕ್ಕೊಂಥರ ಇದ್ದಾನೆ, ಇವ್ನು ನೋಡಬೇಕು ಅಂತ ಅನ್ಸೋದಿದೆಯಲ್ಲ, ತುಂಬ ಚೆನ್ನಾಗಿರಲ್ಲ.
ಫ್ಯಾಮಿಲಿ ಸರ್ಕಲ್ ಅಂತ ಬಂದಾಗ ನಾವು ಈಗಿನ ಕಾಲದಲ್ಲಿ ನೋಡ್ತಾ ಇರ್ತೀವಿ, ಮಗಂದು ಮೂರನೇ ಕ್ರಾಸಲ್ಲಿ ಮನೆ ಇದ್ರೆ ಅಮ್ಮಂದು ಆರನೇ ಕ್ರಾಸಲ್ಲಿ ಮನೆ ಇರುತ್ತೆ. ಸೊ ಏನ್ ಅನ್ಸುತ್ತೆ ಸರ್ ಅದನ್ನೆಲ್ಲ ನೋಡಿದಾಗ?
ಬಹಳಷ್ಟು ಜನ ಅಪ್ಪ ಅಮ್ಮಂದನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರೋದು ಮೊದಲನೇ ಕಾರಣ. ಎರಡನೇದು, everybody has developed ego. See, ಸಂಪಾದನೆ ಮಾಡೋನಿಗೆ ಈಗೋಯಿಸ್ಟಿಕ್ ಆಗಿರ್ತಾನೆ, ಒಪ್ಕೊಳ್ತೀನಿ ನಾನು. ಹಾಗಾದ್ರೆ ಅದು ಯಾವ ಲೆವೆಲ್ಗೆ ಇರಬೇಕು ಅನ್ನೋದೊಂದು ಇಂಪಾರ್ಟೆಂಟ್. ಮಕ್ಕಳು ಮುಂದೆ ಅಷ್ಟೊಂದು ಈಗೋಯಿಸ್ಟಿಕ್ ಆಗಿರಬೇಕಾ ಅನ್ನೋದು ಒಂದು ಪ್ರಶ್ನೆ. ಮಕ್ಕಳು ಅಪ್ಪ ಅಮ್ಮಂದ್ರ ಮುಂದೆ ಈಗೋಯಿಸ್ಟಿಕ್ ಆಗಿರಬೇಕಾ ಅನ್ನೋದು ಒಂದು ಪ್ರಶ್ನೆ. ಎಸ್ಪೆಷಲಿ ಸೊಸೆಯರು ಬಂದ ಮೇಲೆ ಅಲ್ಲೊಂದು ಈಗೋಯಿಸ್ಟಿಕ್ ನೇಚರ್ ಶುರು ಆಗುತ್ತೆ ಅವ್ರದ್ದು. ಹೊಸ ಕ್ಯಾರೆಕ್ಟರ್ದು ಎಂಟ್ರಿ. ಗಂಡ ಆದವನಿಗೆ ಆವಾಗ ಒಂದು ಪ್ರಾಬ್ಲಮ್ ಇದೆ, ಇಷ್ಟು ದಿವಸ ಸಾಕಿದ ಅಪ್ಪ ಅಮ್ಮನ ನೋಡ್ಕೋಬೇಕಾ, ನನ್ನನ್ನೇ ನಂಬಿ ಬಂದ ಹೆಂಡತಿ ನೋಡ್ಕೋಬೇಕಾ ಅನ್ನೋದೊಂದು ಪ್ರಶ್ನೆ. ಸೊ ಎರಡನ್ನು ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಮದುವೆ ಹೊಸದ್ರಲ್ಲಿ ಮಾತ್ರ ಅದು ಪ್ರಾಬ್ಲಮ್. ಒಂದು 2-3 ವರ್ಷ ಆಗೋಷ್ಟರೊಳಗೆ ಅತ್ತೆ ಸೊಸೆ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ. ತುಂಬ ಮನೆಗಳಲ್ಲಿ ಅಡ್ಜಸ್ಟ್ ಆಗ್ತಾರೆ. ಅಂದರೆ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ. ಸ್ವಂತ ಅಣ್ಣ ತಮ್ಮಂದರು ಅಕ್ಕ ತಂಗಿರು ಇದ್ದವರಲ್ಲೇ ಭಿನ್ನಾಭಿಪ್ರಾಯ ಇದ್ದೇ ಅಂದಮೇಲೆ ಇನ್ನೊಂದು ಮನೆಗೆ ಹೋಗಿ ಅಲ್ಲಿ ಅಡಾಪ್ಟ್ ಆಗ್ತೀನಿ ಅಂದಾಗ ಭಿನ್ನಾಭಿಪ್ರಾಯ ಖಂಡಿತ ಇರುತ್ತೆ. ಯಾರೂ ಪರ್ಫೆಕ್ಟ್ ಅಲ್ಲ. See, there are two things, understanding and adjustment. If you go by understanding, ಸಂಸಾರ ಸ್ಮೂತಾಗಿ ಹೋಗುತ್ತೆ. If you go by adjustment, fragile, ಯಾವಾಗ ಬೇಕಾದ್ರೆ ಕಿತ್ತೋಗ್ಬೋದು. ಸೊ ಈ ತುಮುಲ ಇದೆಯಲ್ಲ, ಇದನ್ನು ಗಂಡ ಆದವನು ಅಥವಾ ಮಗ ಆದವನು ಆ ಸಮಯದಲ್ಲಿ ಹೇಗೆ ನಿಭಾಯಿಸ್ತಾನೆ ಅನ್ನೋದ್ರ ಮೇಲೆ ಒಂದು ಸಂಸಾರ ನಿಂತಿರುತ್ತೆ. ಆ ಕಾರಣಕ್ಕೋಸ್ಕರನೇ ಇವತ್ತು ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕಾಗದೇ ಇರೋದ್ರಿಂದನೇ ಮಕ್ಕಳು ಒಂದು ಕಡೆ, ಅಪ್ಪ ಅಮ್ಮ ಒಂದು ಕಡೆ. ವೆರಿ ಡಿಫಿಕಲ್ಟ್. ತುಂಬ ಬುದ್ಧಿವಂತಿಕೆ ಬೇಕು, ಸಂಸಾರ ನಿಭಾಯಿಸೋರಿಗೆ ತುಂಬ ತಾಳ್ಮೆ ಇರಬೇಕು, ಎಲ್ಲದನ್ನು ಕೇಳಿ ಕ್ಷಮಿಸುವಂತಹ ಇದು ಮನಸ್ಥಿತಿ ಬರಬೇಕು. ಆಗದೇ ಇಲ್ಲ ಅದು. ಸಣ್ಣ ಸಣ್ಣದಕ್ಕೆ ನಾವೇ ಟ್ರಿಗರ್ ಆಗ್ತೀವಿ. ಯಾವುದೋ ಅದು ದೇಶದ ವಿಚಾರ ಅಲ್ಲ, ಇಂಟರ್ನ್ಯಾಷನಲ್ ವಿಚಾರ ಅಲ್ಲ, ಯಾವುದೋ ಒಂದು ಸಣ್ಣದು ಒಂದು ಪೇಪರ್ ಎತ್ತಿಡೋ ವಿಚಾರಕ್ಕೆ ಒಂದು ಸಣ್ಣ ಜಗಳ ಆಗುತ್ತೆ. ನೀನು ಯಾಕೆ ಇಡಬಾರ್ದು, ನೀನೇ ಯಾಕೆ ಇಡಬೇಕು, ನಾನು ಯಾಕೆ ಇಡಬೇಕು, ನೀನು ಯಾಕೆ ಇಡಬಾರ್ದು, ಈ ಥರದ್ದೆಲ್ಲ ಚರ್ಚೆ ಶುರು ಆಗುತ್ತೆ. ಸಣ್ಣದು ಲೈಟ್ ಆಫ್ ಮಾಡೋ ವಿಚಾರಕ್ಕೆ ಚರ್ಚೆ ಶುರು ಆಗಿರುತ್ತೆ. ಎದ್ದು ಆಫ್ ಮಾಡೋಕ್ಕಾಗಲ್ವಾ, ಬಾಗ್ಲಾಕಕ್ಕಾಗಲ್ವಾ? ಸೊ ಅಲ್ಲೆಲ್ಲೋ ಸಣ್ಣ ಈಗೋ ಹರ್ಟ್ ಆಗ್ತಾ ಇರುತ್ತೆ ಎಲ್ರಿಗೂ. ನಾನು ಹೊರ್ತಲ್ಲ ಅದಕ್ಕೆ. ಆಮೇಲೆ ಒಂದು ಸಲ ಕೂತ್ಕೊಂಡು ಯೋಚನೆ, ಥೂ ನಾನು ಯಾಕೆ ಹಿಂಗೆ ಮಾತಾಡಿದೆ, ನಾನು ಬೇಕಿತ್ತ ನನಗೆ, ಎದ್ದೋಗಿ ಒಂದು ಸಲ ಸ್ವಿಚ್ ಆಫ್ ಮಾಡಿದ್ರೆ ಏನಾಗಿರೋದು? ಆ ಕ್ಷಣಕ್ಕೆ ಉದಾಸೀನತೆ, ಆ ಕ್ಷಣಕ್ಕೆ ಬಂದಿರುವ ಅದೇನೋ ಹೇಳ್ಬೇಕು. ಉದಾಸೀನತೆ ಜೊತೆಗೆ ಇನ್ನೊಂದು ಧಾರ್ಷ್ಟ್ಯತೆ. ಅದು ನಾನು ಗಂಡ ಅನ್ನೋದು ಅಥವಾ ನಾ ಇನ್ನೊಂದು ಅನ್ನೋದು, ಆ ಧಾರ್ಷ್ಟ್ಯತೆ ಇದೆಯಲ್ಲ, ಅದು ತಪ್ಪದು. ಏನು ಎದ್ದು ಹೋಗಿ ಏನು ಆಫ್ ಮಾಡ್ಬಿಟ್ರೆ ಏನು ದೇಶ ಮುಳುಗೋಗಲ್ಲ, ಅಥವಾ ನಾನು ಚಿಕ್ಕವನಾಗಲ್ಲ ಅಥವಾ ಅವಳು ದೊಡ್ಡವಳಾಗಲ್ಲ, ಆ ಥರದ್ದು ಇರುತ್ತೆ. ಆದರೂ ಆ ಸಂದರ್ಭಕ್ಕೆ ನಾವು ಯಾಕೆ ಹಂಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ಇವತ್ತು ಯಕ್ಷ ಪ್ರಶ್ನೆ. ತುಂಬ ಕ್ಷುಲ್ಲಕ ಕಾರಣಕ್ಕೆ ಗಂಡ ಹೆಂಡತಿರ ಮಧ್ಯೆ ಜಗಳ ಆಗುತ್ತೆ. ಅದನ್ನ ಅಲ್ಲಲ್ಲೇ ಬಗೆಹರಿಸ್ಕೊಂಡು ಮರ್ತು ಬಿಟ್ರೆ ಒಳ್ಳೆಯದು. ಪುಣ್ಯಕ್ಕೆ ನಮ್ಮ ಮನೆಯಲ್ಲೂ ಸಣ್ಣ ಪುಟ್ಟಕ್ಕೆ ನಾವು ಗಂಡ ಹೆಂಡತಿ ಜಗಳ ಆಡ್ತೀವಿ, ಇಲ್ಲ ಅಂತಲ್ಲ. ಆದರೆ ನಮ್ಮಿಬ್ರಿಗೂ ಒಂದು ಅಡ್ವಾಂಟೇಜ್ ಏನು ಗೊತ್ತಾ, 3 ದಿವಸ ಆದಮೇಲೆ ಇಬ್ರಿಗೂ ಆ ಘಟನೆ ಮರ್ತೋಗುತ್ತೆ. ಏನಕ್ಕೆ ಜಗಳ ಆಡಿದ್ದೀವಿ ಅನ್ನೋದು ನನಗೂ ನೆನಪಿರಲ್ಲ, ಅವಳಿಗೂ ನೆನಪಿರಲ್ಲ. ಹಾಗಾಗಿ ಏನಾಗುತ್ತೆ, ಅದು ನಾವು ಕ್ಯಾರಿ ಮಾಡಲ್ಲ, we forget. Memory ತುಂಬ ಇರೋರಿಗೆ, ಚೆನ್ನಾಗಿರೋರಿಗೆ ತುಂಬ ಕಷ್ಟ. ಹೋದ ತಿಂಗಳು ನೀನು ಹಿಂಗೆ ಅಂದೇ ಅಲ್ವಾ ಅಂತ ಅದನ್ನೇ ಇಟ್ಕೊಂಡು ಸ್ಕ್ರೂ ಮಾಡ್ತಾ ಇರ್ತಾರೆ. ನಂಗೆ ಹಂಗೆ ಆಗಲ್ಲ. ನನಗೆ ಇನ್ನೊಂದು 2 ಅವರ್ಸು 3 ಅವರ್ಸು ಬಿಟ್ಟ ಮೇಲೆ ಬೆಳಗ್ಗೆ ನಾವಿಬ್ಬರು ಏನೋ ಜಗಳ ಆಡಿದ್ರೆ ಈ ವಿಚಾರಕ್ಕೆ ಜಗಳ ಮಾಡಿದ್ವಾ ಅನ್ನೋ ಥರ ನನಗೆ ಪರಿಸ್ಥಿತಿಗೆ ಬಂದ್ಬಿಟ್ಟಿರ್ತೀನಿ ನಾನು. ಮೊದಲಿಂದನೂ ಹಾಗೆ ಇದೆ ನಂದು. ಹಾಗಾಗಿ ನಂದು ಅವಳದು ಸಣ್ಣ ಪುಟ್ಟ ಕ್ಲ್ಯಾಶ್ ಆದರೂ ಮತ್ತೆ ಸರಿ ಆಗ್ತಾ ಇರುತ್ತೆ. ಭಾಳಷ್ಟು ಜನದ್ದು ಆಗೋದೇ ಇಲ್ಲ, they carry ಹೊಡೆದಾಟ ಆಗಿ ಡೈವರ್ಸ್ ಆಗೋ ಲೆವೆಲ್ಗೆ ಹೊಟ್ಟೋಗುತ್ತೆ. ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ.
Nandagokula ನಿಮಗೆ ಪರ್ಸ್ನಲಿ ಹೆಂಗೆ ಕನೆಕ್ಟ್ ಆಗುತ್ತೆ ಸರ್?
ಬಹುಶಃ ಈಗ ನಾನು ಇರುವ ಸ್ಟೇಜ್ನ ಅಲ್ಲಿ ಪೋರ್ಟ್ರೇ ಮಾಡುವಂತಹ ಪಾತ್ರ ಎರಡೂ ಒಂದೇ ಹಂತದಲ್ಲಿರೋದ್ರಿಂದ ನನ್ನ ಜೀವನಾನುಭವವನ್ನು ಅಲ್ಲಿ ನಾನು ತೋರಿಸ್ಕೊಳ್ಳೋದ್ರ ಜೊತೆಗೆ ಅಲ್ಲಿ ಅವ್ರು ಏನು ಕತೆ ಮಾಡ್ತಾ ಇದ್ದಾರೆ, ಏನು ಡೈಲಾಗ್ ಬರುತ್ತೆ ಅದು ನನ್ನ ತಲೆಗೆ ಹೋಗಿ ಅಲ್ಲಿಂದೇನೋ ನನಗೆ ರಿಯಲೈಸ್ ಆಗ್ಬೋದು. ಓ, ನಾನು ಈ ಥರ ಮಾಡಿರಬಹುದು, ಈ ಥರ ಮಾಡಿದ್ದೀನಿ, ಇನ್ನು ಮುಂದೆ ಹೀಗೆ ಮಾಡಬಾರ್ದು, ಈ ಥರದ್ದೆಲ್ಲ ತಲೆಗೆ ಬರ್ಬೋದು, ಗೊತ್ತಿಲ್ಲ. ಅಲ್ಲಿ ಅವರು ಸ್ಕ್ರಿಪ್ಟ್ ಮೇಲೆ ಹೋಗುತ್ತೆ. ಸೊ ಹಾಗಾಗಿ ಬಹುಶಃ ನನಗೊಂದು ಸ್ವಲ್ಪ ಹೆಚ್ಚು ಕನೆಕ್ಟ್ ಆಗುತ್ತೆ. ವಯಸ್ಸಿನ ಆಧಾರದ ಮೇಲೆ ಹೇಳೋ ಪ್ರಕಾರ ನಂಗೆ ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ.
ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದೀರಾ, ಈಗ ಕಿರುತೆರೆಗೆ ಬಂದಿದ್ದೀರಾ, ಮತ್ತೆ ಯಾಕೆ ಮತ್ತೆ ಕಿರುತೆರೆಗೆ ಬರೋ ಬಯಕೆ ಉಂಟಾಯಿತು?
ಇದು ಬಯಕೆ ಅಲ್ಲ. ಕಿರುತೆರೆಗೆ ಬರೋಕ್ಕೆ ಒಂದೇ ಒಂದು ಮುಖ್ಯ ಕಾರಣ ಅಂದರೆ, ಕಳೆದ ಒಂದು ವರ್ಷದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಹಿಂಗೆ ಇಳಿತಾ ಇದೆ. ಕಾರಣ ತುಂಬ ಇದೆ, ಅದು ವಿಮರ್ಶೆ ಮಾಡೋಕ್ಕೆ ಹೋದರೆ ಅದೇ ಒಂದು ಗಂಟೆ ಚರ್ಚೆ ಆಗುತ್ತೆ. ನಾನು ಸಿಂಪಲಾಗಿ ಒಂದು ಹೇಳ್ತೇನೆ. ಕಳೆದ ಮಾರ್ಚ್ ತಿಂಗಳಲ್ಲಿ 32 ಸಿನಿಮಾ ರಿಲೀಸ್ ಆಗಿದೆ. ಒಂದು ಎಕ್ಸ್ಟ್ರಾ, ದಿನಕ್ಕೊಂದು ಲೆಕ್ಕ ಹಾಕೊಂಡ್ರು ಒಂದು ಎಕ್ಸ್ಟ್ರಾ. 32 ಸಿನಿಮಾದಲ್ಲಿ you tell one cinema name, ಈ ಸಿನಿಮಾ ಚೆನ್ನಾಗಿತ್ತು ಅಂತ ಹೇಳೋಕ್ಕೆ ಒಂದಾರು ಇದೆಯಾ? You don't remember it. 32 ಸಿನಿಮಾ ತಲೆಯಲ್ಲೇ ಇಲ್ವ ಜನಕ್ಕೆ? ವಾರಕ್ಕೆ 8 ಸಿನಿಮಾ ರಿಲೀಸ್ ಆದರೆ who will remember? ನಾನು ಹೇಳಿದ್ನಲ್ಲ, ಇದನ್ನು ಚರ್ಚೆ ಮಾಡೋಕ್ಕೋದ್ರೆ 1 ಅವರ್ ಕಾರ್ಯಕ್ರಮ ಅದು. ಕಳೆದ ಒಂದು ವರ್ಷಗಳಿಂದ ದಿನಾ ಡೌನ್ಫಾಲ್ ಆಗ್ತಾ ಇದೆ ಕನ್ನಡ ಇಂಡಸ್ಟ್ರಿ. ನಮ್ಮಂಥ ಆರ್ಟಿಸ್ಟ್ಗಳಿಗೆ ಏನಾಗುತ್ತೆ ಅಂದರೆ, ಹೊಸದು, ಬೇರೆ ಥರದ್ದು, ಬೇರೆ ವಿಭಿನ್ನ ಪಾತ್ರಗಳನ್ನ ಮಾಡಬೇಕು, ಏನೋ ಇದು ಅಂತ ಕಾಯ್ಕೊಂಡಿರೋರಿಗೆ ರೋಲ್ಗಳೇ ಬರದೇ ಇದ್ದರೆ, ಸಿನಿಮಾಗಳೇ ಆಗದೇ ಇದ್ದರೆ ನಾವು ಏನು ಮಾಡೋದು? ನಮಗೆ ಈ ವಾರ ಎಲ್ಲ ಬಣ್ಣ ಹಚ್ಚಿಲ್ಲ ಅಂದರೆ ಮುಖ ಹಿಂಗೆ ಏನೋ ಸ್ಕಿನ್ ಏನೋ ಅನಿಸುತ್ತೆ. ಈ ಡ್ರಗ್ ಅಡಿಕ್ಟ್ ಆದವನಿಗೆ ಸ್ವಲ್ಪ ಟೈಮ್ ಆದಮೇಲೆ ಬೇಕು ಬೇಕು ಅನ್ಸುತ್ತಲ್ಲ, ನನಗೆ ಈ ವಾರ ಬಣ್ಣನೇ ಹಚ್ಚಿಲ್ವಲ್ಲ ನಾನು, ಈ ವಾರ ನಾನು ಕ್ಯಾಮ್ರಾ ಫೇಸ್ ಮಾಡಿಲ್ವಲ್ಲ, ಈ ವಾರ ನಾನು ಶೂಟಿಂಗ್ ಊಟ ಮಾಡಿಲ್ವಲ್ಲ, ಈ ಥರದ್ದೆಲ್ಲ ತಲೆಗೆ ಬರ್ತಾ ಇರುತ್ತೆ. ಸೊ ನನಗೆ ಆ ಒಂದು ಕ್ರೇವಿಂಗ್ ಇತ್ತು, ಸ್ವಲ್ಪ ದಿವಸ ಬ್ಯುಸಿ ಆಗಬೇಕು ನಾನು, ಮನೇಲಿ ಕೂತ್ ಕೂತ್ ಸಾಕಾಯಿತು ಅನ್ನೋ ಥರ. ಹೊಸೊಬ್ರುಗಳು ಸಿನಿಮಾ ಮಾಡ್ತಾರೆ, ತುಂಬ ಜನ ಮಾಡಿರೋದೆಲ್ಲ ಹೊಸೊಬ್ರುಗಳೇ. ಈಗ ಬಡ್ಜೆಟ್ ಇಷ್ಟೇ ಇಟ್ಕೊಂಡಿರ್ತಾರೆ ಅವರು. ಆ ಬಡ್ಜೆಟಲ್ಲಿ ಅವ್ರಿಗೆ ನಮ್ಮಂಥ ಕಲಾವಿದ್ರನ್ನ ತೊಗೋಬೇಕಾದ್ರೆ ಯೋಚನೆ ಮಾಡಬೇಕಾಗತ್ತೆ. ನಾವು ಒಂದೇನೋ ಒಂದು ಫಿಕ್ಸ್ಡ್ ಅಮೌಂಟ್ ಇಟ್ಕೊಂಡಿರ್ತೀವಲ್ವ, ಹೇಳ್ತೀವಿ ರೆಮ್ಯುನರೇಷನು. ನಂಬರ್ ಆಫ್ ಡೇಸ್ ಮೇಲೆ ಡಿಸೈಡ್ ಆಗುತ್ತೆ ಅದು. If the number of days more, I will charge less. If number of days are less, I will charge more. So ಈ ಕಾಂಬಿನೇಷನಲ್ಲಿ ಅವನಿಗೆ ನಮ್ಮನ್ನು ಕರೆಯೋಕ್ಕಾಗಲ್ಲ. He will opt new artist, ಹೊಸಬ್ರನ್ನ ತಗೋತಾರೆ. Said and done, okay. ತುಂಬ ಇಂಪಾರ್ಟೆಂಟ್ ಒಂದು ವಿಚಾರ ಏನು ಅಂದರೆ, ಆಡಿಯನ್ಗೆ ಕನೆಕ್ಟ್ ಆಗಬೇಕಾದ್ರೆ ಅವನು ಸ್ವಲ್ಪ ಹಳೆ ಆರ್ಟಿಸ್ಟ್ ಆಗಿರಬೇಕು. ಹೊಸಬ್ರು ಕನೆಕ್ಟ್ ಆಗಲ್ಲ ಅಂತಲ್ಲ, ಆ ಸ್ಕ್ರೀನ್ ಪ್ರೆಸೆನ್ಸು ಪೋಸ್ಟ್ರಲ್ಲಿ ನೋಡಿದ ತಕ್ಷಣ ಏ ಇವ್ನು ನೋಡೋಕ್ಕೊಂಥರ ಇದ್ದಾನೆ, ಇವ್ನು ನೋಡಬೇಕು ಅಂತ ಅನ್ಸೋದಿದೆಯಲ್ಲ, ತುಂಬ ಜನಕ್ಕಿರಲ್ಲ. I am 2002 I entered. 23 ವರ್ಷದ ಜರ್ನಿ ನಂದು. 23 ವರ್ಷದಿಂದ ನಾನು ಟಿವಿಲಿ ಬಂದು, ಸಿನಿಮಾದಲ್ಲಿ ಬಂದು ಜನಕ್ಕೆ ನಾನು ಕನೆಕ್ಟ್ ಆಗ್ತೀನಿ. ಈಗ ನಾನು ಟಿವಿಲೇ ಬರಲಿ, ಸಿನಿಮಾದಲ್ಲೇ ಬರಲಿ, ಇವನ ಅರವಿಂದ ಹಾಂ ಹಾಂ ಅನ್ನೋ ಥರ ಒಂದು ಫೀಲ್ ಆಗುತ್ತೆ. ತೀರಾ ಹೊಸಬ ಬಂದಾಗ ಯಾರು ಗುರು ಇವನು ಅನ್ಸಲ್ವಾ? ಸಿನಿಮಾದಲ್ಲಿ ಕನೆಕ್ಟಿವಿಟಿ ಆಗಬೇಕಂದ್ರೆ ಹಳೆ ಆರ್ಟಿಸ್ಟ್ಗಳು ಬೇಕು. ಎಲ್ಲ ಹೊಸಬರು ದಂಡ ಹಾಕೊಂಬಿಟ್ರೆ ವರ್ಕೌಟ್ ಆಗಲ್ಲ. ಇದನ್ನೆಲ್ಲ ಯಾರು ಹೇಳ್ಕೊಡ್ತಾರೆ? ಒಂದು ಸಿನಿಮಾ ಫೇಲ್ ಆಯಿತು ಅಂದ ತಕ್ಷಣ ಈ ಥರದ್ದೆಲ್ಲ ತುಂಬ ಇದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದು ಒಂದು. Who is going to teach? ಹೊಸಬ್ರು, say for example, you want to make a movie, you have your own team. ಒಂದು ನಾಲ್ಕೈದು ಜನ ನೀವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಪ್ರೊಡ್ಯೂಸರ್ ಸಿಗ್ತಾನೆ, ಸಿನಿಮಾ ಮಾಡೋಕೆ ಹೊರಟ್ಬಿಡ್ತೀರಾ. ನನ್ನಂಥ ಒಬ್ಬ ಸೀನಿಯರ್ ಹತ್ರ ಬಂದು ಸರ್ ಒಂದು ಸಿನಿಮಾ ಮಾಡ್ತಾನೆ, ಒಂದು ಸ್ವಲ್ಪ ಇನ್ಪುಟ್ ಕೊಡಿ ಅಂತ ಯಾರ ಹತ್ರ ಹೋಗಿದ್ದೀರಿ ನೀವು? You think you are good, you are already done, you are already ready to direct a movie ಅಂತ. No way. ನಮ್ಮ ಅನುಭವನ ನೀವು ಒಂಚೂರೂ ಧಾರೆ ಎರೆಸ್ಕೊಳ್ಳಲ್ಲ ನೀವು, ಇಲ್ಲೇ ಈಗೋ ಇರೋದು. So success of a movie, there is no yardstick. ಇವತ್ತಿನವ್ರಿಗೆ ಒಂದು ಮಾನದಂಡ ಇಲ್ಲ. ಒಂದು ಸಿನಿಮಾ ಸಕ್ಸಸ್ ಆಗೋಕ್ಕೆ ಒಂದು ಮಾನದಂಡ ಇಲ್ಲ ನಮ್ಮ ಹತ್ರ. ಯಾಕೆ ರಂಗಿತರಂಗ ಯಾಕೆ ಸಕ್ಸಸ್ ಆಯಿತು ಗೊತ್ತಿಲ್ಲ. ಅದಾಗೆ 12 ವರ್ಷ ಆದಮೇಲೆ, 10 ವರ್ಷ ಆದಮೇಲೆ ಕಾಂತಾರ ಅದೇ ಥರದ್ದು ಒಂದು ಜಾನರಲ್ಲಿ ಸಕ್ಸಸ್ ಆಗುತ್ತೆ. ಅದ್ರ ಮಧ್ಯದಲ್ಲಿ ಇತ್ತೀಚಿನ ಇದರಲ್ಲಿ ಮ್ಯಾಕ್ಸ್ ಒಂದು ಸಕ್ಸಸ್ ಕೊಟ್ಟಿದೆಪ್ಪ. ನಮ್ಮ ಲೆಕ್ಕದಲ್ಲಿ ಸಕ್ಸಸ್ ಅಂದರೆ ಅಟ್ಲೀಸ್ಟ್ ಒಂದು 50 ಕೋಟಿ ಬಿಸ್ನೆಸ್ ಆಗಬೇಕು. 3-4 ಕೋಟಿ, 5 ಕೋಟಿ ಬಿಸ್ನೆಸ್ ಆದರೆ ಅದು ಹಾಕಿದ ಬಂಡವಾಳನೂ ಬಂದಿದೆಯೋ ಇಲ್ಲೋ ಅನ್ನೋ ಥರ ಇರುತ್ತೆ. ಸೊ ಈ ಪರ್ಮ್ಯುಟೇಷನ್ ಕಾಂಬಿನೇಷನ್ ಎಲ್ಲ ಕೂತ್ಕೊಂಡು ವರ್ಕೌಟ್ ಮಾಡಬೇಕು ಡೈರೆಕ್ಟರ್ ಆದವರು.
ಹೊಸಬ್ರುಗಳಾದರೂ ಕೂಡ ನಾನು ತುಂಬ ಸರಿ ಹೇಳ್ತೀನಿ, ಹೊಸ ಡೈರೆಕ್ಟ್ರು ಹಳೆ ಕ್ಯಾಮ್ರಾಮನ್ ಹಿಡ್ಕೋಬೇಕು, ಹಳೆ ಡೈರೆಕ್ಟ್ರು ಹೊಸ ಕ್ಯಾಮ್ರಾಮನ್ ಇಟ್ಕೊಂಡ್ರು ನಡೆಯುತ್ತೆ. ಅವ್ನು ಮಾನಿಟ್ರ್ ನೋಡ್ಬಿಟ್ಟು ಹಳೆ ಡೈರೆಕ್ಟ್ರ್, ಏ ಬೇಡ ಕಣಯ್ಯ, ಈ ಲೆನ್ಸ್ ಹಾಕ್ಬೇಡ, ಆ ಲೆನ್ಸ್ ಹಾಕು ಅಂತ ಹೇಳ್ಕೊಡ್ತಾನೆ ಬೇಕಾದ್ರೆ ಹಳೆ ಡೈರೆಕ್ಟ್ರು. ಅದೇ ಹೊಸ ಡೈರೆಕ್ಟ್ರು ಹುಡುಗ ಅವನು ಹೋಗ್ಬಿಟ್ಟು ಹೊಸ ಹುಡುಗನ್ನೇ ಇಟ್ಕೊಂಡು ಮಾಡೋಕ್ಕೆ ಹೋದರೆ ಜನಕ್ಕೆ ಇಷ್ಟ ಆಗಿರೋ ಬ್ಯೂಟಿ ಏನಿದೆಯಲ್ಲ, ಹಳೆ ಕ್ಯಾಮ್ರಾಮನ್ಗೆ ಇರೋಷ್ಟು ಜ್ಞಾನ ಹೊಸೊಬ್ರಿಗೆ ಇರಲ್ಲ. ಹೆಂಗೆ ಸ್ಕ್ರೀನ್ ತುಂಬಿಸ್ಬೇಕು ಅನ್ನೋದು. ನಮ್ಮ ವೇಣು ಅವರೆಲ್ಲ, ತಾರಾ ಅವ್ರ ಗಂಡ ಸೀನಿಯರು, ಅವ್ರು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಹಾಂ ಅಲ್ಲಿಡ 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 ಅಲ್ಲಿಡ, ಹಾಂ ಬಂದು ಫ್ರೇಮ್ ಹಿಂಗಿಟ್ರೆ ವಾವ್ ಅನಿಸುತ್ತೆ. ಅದು ಅನುಭವ. ಈ ಥರದ್ದೆಲ್ಲ ಕಾರಣಗಳಿಂದ ನಮ್ಮ ಕನ್ನಡ ಇಂಡಸ್ಟ್ರಿ ಹಿಂಗಾಯಿತು. ನಮಗೂ ಕೂತ್ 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 ಬೇಜಾರಾಯಿತು. ಅಷ್ಟೊತ್ತು ಕರೆಕ್ಟಾಗಿ ಒಂದು ಫೋನ್ ಬಂತು, ಈ ಥರದ್ದೊಂದು ಪಾತ್ರ ಇದೆ ಮಾಡ್ತೀರಾ? ನಾನು ಹೇಳ್ದೆ, ನಂಗೆ ಒಂದು ಗಂಟೆ ಟೈಮ್ ಕೊಡಪ್ಪ, ಯೋಚನೆ ಮಾಡಿ ಹೇಳ್ತೀನಿ. ಆಮೇಲೆ ಯೋಚನೆ ಮಾಡಿದೆ, ಇನ್ನೂ ಇದು ನಮ್ಮದು ಪಂಪ್ ಹೊಡೆದು ನಮ್ಮ ಇಂಡಸ್ಟ್ರಿ ಎದ್ದೇಳ್ಬೇಕಾದ್ರೆ ಇನ್ನೊಂದು 6 ತಿಂಗಳು ಬೇಕು, ಒಂದು ವರ್ಷ ಬೇಕು. ಮೊನ್ನೆ ನಾಗಾಭರಣ ಸರ್ ಸಿಕ್ಕಿದ್ರು, ಅವರು ಹೇಳ್ತಾಯಿದ್ರು ತುಂಬ ದೊಡ್ಡ ದೊಡ್ಡ ಹೀರೋಗಳೆಲ್ಲ ಒಂದು ಹಂತಕ್ಕೆ ಯೋಚನೆ ಮಾಡಬೇಕೀಗ, ಕನ್ನಡ ಇಂಡಸ್ಟ್ರಿನ ಹೆಂಗೆ ಮತ್ತೆ ಆ ಸ್ಟೇಜಿಗೆ ತರಬೇಕು ಅನ್ನೋದು ಕೂತ್ಕೊಂಡು ಮಾಡಬೇಕು ಅಂತ. ಸೊ ಈ ಗ್ಯಾಪಲ್ಲಿ ಒಂಚೂರು ಟೈಮ್ ಪಾಸ್ ನನಗೂ ಆಗುತ್ತೆ, ಆಮೇಲೆ ನಾವು ಆ್ಯಕ್ಟಿಂಗ್ ಮರ್ತೋಗ್ಬಾರ್ದಲ್ಲ. <laughs> ಸೊ ಅದಕ್ಕೆ ಒಪ್ಕೊಂಡೆ.